ಹಾಯ್, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. Welcome back to my channel friends. ಇವತ್ತು ಕೂಡ ನಾನು ಒಂದು ವಿಚಾರನ ನಿಮ್ಮೊಟ್ಟಿಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ಅದೇನಪ್ಪ ಅಂದರೆ, ಹೆಣ್ಮಕ್ಳು ಹುಟ್ಟೋದು ಶಾಪದಿಂದನಾ? ಶಾಪ ಇದ್ದರೆ ಮಾತ್ರ ಹೆಣ್ಮಕ್ಳು ಹುಟ್ಟುತ್ತಾರಾ ಅನ್ನೋದನ್ನು ನಾನು ಈ ವಿಡಿಯೋದಲ್ಲಿ ನಿಮಗೆ ಶೇರ್ ಮಾಡ್ತಾಯಿದ್ದೀನಿ. ಸೊ ವಿಡಿಯೋ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಕೊನೆಯವರೆಗೂ ನೋಡಿ. ಸೊ ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಸೊ ಬನ್ನಿ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ಓಕೆ, ಹೆಣ್ಣು ಮಕ್ಕಳು ಹುಟ್ಟೋ ಹುಟ್ಟಿದ್ರೆ ಅದು ಶಾಪನಾ? ನಮಗೆ ಯಾವುದೋ ಜನ್ಮದಲ್ಲಿ ಏನೋ ಒಂದು ಶಾಪದಿಂದ ನಮಗೆ ಹೆಣ್ಮಗು ಹುಟ್ಟುತ್ತಾ? ಸೊ ಇಲ್ಲ ಫ್ರೆಂಡ್ಸ್, ನಿಜವಾಗಲೂ ನಿಜ ಹೇಳಬೇಕು ಅಂದರೆ, ಸೊ ಹೆಣ್ಮಕ್ಳು ಅನ್ನೋದು ಅದು ನಮಗೆ ದೇವ್ರು ಕೊಟ್ಟಿರೋಂತಹ ವರ. ಅದು ಅದು ಶಾಪ ಅಲ್ಲ ನಮಗೆ, ಭಗವಂತ ನಮಗೆ ಕೊಟ್ಟಿರೋಂಥ ವರ ಅದು ಹೆಣ್ಮಕ್ಳು ಅನ್ನೋದು. ಸೊ ಎಲ್ಲರಿಗೂ ಕೂಡ ಹೆಣ್ಮಕ್ಳು ಆಗಲ್ಲ, ಪುಣ್ಯವಂತರಿಗೆ ಮಾತ್ರ ಹೆಣ್ಮಕ್ಳು ಅನ್ನೋದು ಹುಡ್ತಾರೆ. ಸೊ ಆ ವಿಚಾರದಲ್ಲಿ ನಾನು ಕೂಡ ತುಂಬ ಪುಣ್ಯ ಮಾಡಿದ್ದೀನಿ. ನನಗೂ ಕೂಡ ಇಬ್ಬರು ಹೆಣ್ಮಕ್ಳು. ಸೊ ಅದನ್ನು ನಾವು ಯಾಕೆ ಶಾಪ ಅಂತ ತಿಳ್ಕೊಬೇಕು? ಸೊ ಹೆಣ್ಮಕ್ಳು ಹುಟ್ಟಿದ ತಕ್ಷಣ ಸೊ ಇವ್ರಿಗೆ ಹೆಣ್ಮಗು ಆಯ್ತಲ್ಲಪ್ಪ, ಬರೀ ಹೆಣ್ಮಕ್ಳೇ ಹುಡ್ತಾರೆ ಇವ್ರಿಗೆ ಅಂತ ತುಂಬ ಜನ ಮಾತಾಡ್ಕೊತಾರೆ ಅಲ್ವಾ? ಸೊ ನಾನು ಕೇಳಿದ್ದೀನಿ, ಇದು ಇದು ನನಗೆ ಸ್ವಂತ ಅನುಭವ ಕೂಡ. ಸೊ ನನಗೆ ಫಸ್ಟನೇದು ಹೆಣ್ಮಗು ಆಯಿತು, ಅವಾಗ ಯಾರೂ ಏನೂ ಮಾತಾಡ್ಕೊಂಡಿಲ್ಲ. ಎರಡನೇ ಮಗು ಹೆಣ್ಮಗು ಆದಾಗ ಸ್ವಲ್ಪ ಜನ ಮಾತಾಡಿದ್ರು, ಈ ಎರಡನೇ ಮಗುನೂ ಹೆಣ್ಮಗು ಆಗ್ಬಿಡ್ತಲ್ಲ ಅಂತ ಮಾತಾಡಿದ್ರು ನನಗೆ. ಸೊ ನನಗೇನು ಬೇಜಾರಿಲ್ಲ, ಹೇಳ್ಕೊಳ್ಳಿ ಜನ, ಯಾಕಾಗ ಅಂದ್ಕೋಬೇಕು? ನಮ್ಮ ಮಕ್ಕಳಲ್ವಾ, ನಾವು ನಾವು ಜನ್ಮ ಕೊಟ್ಟಿರ್ತೀವಿ. ನಮ್ಮ ಮಕ್ಕಳನ್ನು ನಾವೇ ನಾವೇ ಅಕ್ಸೆಪ್ಟ್ ಮಾಡ್ಕೊಂಡಿಲ್ಲ ಅಂದರೆ ಸಮಾಜ ಹೇಗೆ ಒಪ್ಕೊಳ್ಳುತ್ತೆ ಅವ್ರನ್ನ? ಸೊ ಅಲ್ವಾ, ನಾವು ಯಾಕೆ ಹೆಣ್ಮಕ್ಳನ್ನ ಶಾಪ ಅಂತ ಅಂದ್ಕೋಬೇಕು? ಸೊ ಯಾವುದೋ ಜನ್ಮದ ಶಾಪ ಇದೆ, ಹಂಗಾಗಿ ಹೆಣ್ಮಗುನೇ ಆಗ್ತಾಯಿದೆ ಇವರಿಗೆ ಅಂತ ನಾವು ಯಾಕೆ ಅಂದ್ಕೋಬೇಕು ಅಲ್ವಾ? ಸೊ ನೀವು ಈಗಾಗಲೇ ನೋಡಿರ್ತೀರ, ನಾ ಹೆಣ್ಮಗು ಗಂಡು ಮಗು ಅಂತ ಡಿಸೈಡ್ ಆಗೋದು ಯಾವ ಥರ ಅನ್ನೋದನ್ನು ಕೂಡ ನಾನು ಒಂದು ವಿಡಿಯೋ ಮಾಡಿ ಹಾಕಿದ್ದೀನಿ. ಸಿಂಟಮ್ಸಿಂದ ಹೆಣ್ಮಗು ಗಂಡು ಮಗು ಅಂತ ತಿಳ್ಕೊಳ್ಳೋಕೆ ಸಾಧ್ಯನಾ ಅನ್ನೋದನ್ನು ನಾನು ವಿಡಿಯೋ ಹಾಕಿದ್ದೀನಿ, ನನ್ನ ಪ್ರೀವಿಯಸ್ ವಿಡಿಯೋ ನೋಡಿ ಒಂದು ಸಲ. ಸೊ ಹೆಣ್ಣು ಶಾಪ ಅಲ್ಲ, ಅದು ನಮಗೆ ವರನೇ. ಅದು ಅದು ಎಲ್ಲರಿಗೂ ಆ ಭಾಗ್ಯ ಇರೋದಿಲ್ಲ. ನಾವು ಯಾಕೆ ಗಂಡು ಮಗು ಹೆಣ್ಮಗು ಅಂತ ಭೇದ ಮಾಡಬೇಕು ಅಲ್ವಾ? ಗಂಡಾದ್ರೇನು ಹೆಣ್ಣಾದ್ರೇನು ಮಕ್ಕಳು ಮಕ್ಕಳೇನೆ ಅಲ್ವಾ? ಮಗು ಹುಟ್ಟಿದೆ ಅಂತ ಹೇಳಿ ನಾವು ಅದನ್ನು ನೆಗೆಟಿವಾಗಿ ತೊಗೋಬಾರ್ದು. ಬಿ ಪಾಸಿಟಿವ್, ಪಾಸಿಟಿವ್ ಆಗಿ ಇರಬೇಕು ನಾವು ಯಾವಾಗ್ಲೂ ಅಲ್ವಾ? ಸೊ ಪುಣ್ಯವಂತರಿಗೆ ಮಾತ್ರ ಭಗವಂತ ಹೆಣ್ಮಕ್ಳನ್ನ ಕೊಡೋದು ಅಲ್ವಾ? ಹಾಗಂತ ಗಂಡು ಮಗು ಹುಟ್ಟಿದೆ ಅಂತ ನಾನು ಅದು ಅವ್ರು ಬ್ಲೇಮ್ ಮಾಡ್ತಾ ಇಲ್ಲ ಆಮೇಲೆ. ಸೊ ಮಕ್ಕಳು ಮಕ್ಕಳೇನೆ ಅಲ್ವಾ? ಸೊ ಎಸ್ಪೆಷಲಿ ನಾನು ಹೆಣ್ಮಗು ಬಗ್ಗೆ ನಾನು ಹೇಳ್ತಾ ಇದ್ದೀನಿ. ಕನ್ಯಾದಾನ ಮಾಡುವಂಥ ಪುಣ್ಯ ಸಿಕ್ಕರೆ ಅದು ತುಂಬ ಒಳ್ಳೆಯದು. ಕನ್ಯಾದಾನ ಮಾಡೋ ಪುಣ್ಯ ಎಲ್ಲರಿಗೂ ಸಿಗಲ್ಲ. ಸೊ ಯಾರಿಗೆಲ್ಲ ಹೆಣ್ಮಗು ಹುಟ್ಟಿದೆ, ಸೊ ಖುಷಿ ಪಡಿ, ಸಂತೋಷವಾಗಿರಿ. ಕನ್ಯಾದಾನ ಮಾಡೋ ಪುಣ್ಯ ಅದು ಎಲ್ರಿಗೂ ಸಿಗಲ್ಲ. ಸೊ ಅಲ್ವಾ, ದೇವರು ಕೆಲವೊಬ್ಬರನ್ನ ಆಯ್ಕೆ ಮಾಡ್ಕೊಂಡು ಹೆಣ್ಮಗು ಅಂತ ಕೊಟ್ಟಿರ್ತಾನೆ ಭಗವಂತ. ಸೊ ಆ ವಿಚಾರದಲ್ಲಿ ನಾನು ನಿಜವಾಗ್ಲೂ ಖುಷಿ ಆಗುತ್ತೆ ನನಗೆ. ನನಗೆ ನನ್ನ ಇಬ್ಬರು ಹೆಣ್ಮಕ್ಳ ಬಗ್ಗೆ ಪ್ರೌಡ್ ಫೀಲ್ ಆಗುತ್ತೆ, ನಂಗೆ ಖುಷಿ ಆಗುತ್ತೆ, ಗೌರವ ಇದೆ, ಪ್ರೀತಿ ಇದೆ. ಸೊ ನಾವು ಯಾಕೆ ದ್ವೇಷ ಮಾಡಬೇಕು ಅಲ್ವಾ? ಗಂಡು ಹೆಣ್ಣು ಅನ್ನೋ ತಾರತಮ್ಯನ ಯಾಕೆ ಮಾಡಬೇಕು ನಾವಲ್ವಾ? ಅದು ಆಗಿನ ಕಾಲ ಮುಗ್ದೋಯ್ತು ಅಲ್ವಾ? ಇವಾಗ ಜನ್ರೇಷನ್ ಚೇಂಜ್ ಆಗ್ತಾಯಿದೆ, ಅಪ್ಡೇಟ್ ಆಗ್ತಾಯಿದೆ. ಸೊ ಇವಾಗಿನ ಕಾಲದಲ್ಲೂ ನಾವು ಅದೇ ಮೈಂಡ್ಸೆಟ್ಟಲ್ಲಿದ್ದರೆ ಏನು ಚೆನ್ನಾಗಿರುತ್ತಲ್ವಾ? ನಮ್ಮ ಮಗುನ ನಾವು ದ್ವೇಷ ಮಾಡೋದು ಸರಿ ಅನಿಸುತ್ತಾ? ಆವಾಗಿನ ಕಾಲದಲ್ಲೆಲ್ಲ ಮಾಡ್ತಾಯಿದ್ರು. ಸೊ ಹೆಣ್ಮಗು ಹುಟ್ಟಿದ ತಕ್ಷಣ ಅಯ್ಯೋ ಬರೀ ಹೆಣ್ಣೇ ಹಡಿತಾಳೆ, ಇವಳಿಗೆ ಹೆಣ್ಮಗುನೇ ಹುಟ್ಟುತ್ತೆ, ಸೊ ಇವಳು ದರಿದ್ರ ಅಂತ ಅವಾಗಿನ ಕಾಲದಲ್ಲೆಲ್ಲ ಚುಚ್ಚಿ ಚುಚ್ಚಿ ಮಾತಾಡಿರೋದಿದೆ ಅಲ್ವಾ? ಆಗಿನ ಕಾಲದಲ್ಲಿ ಸರಿಯಾದ ಒಂದು ಎಜುಕೇಷನ್ ಇರ್ತಾ ಇರಲಿಲ್ಲ, ಎಲ್ಲ ಅನ್ಎಜುಕೇಟೆಡ್ಗಳು. ಸೊ ಗೊತ್ತಾಗ್ತಾ ಇರಲಿಲ್ಲ ಅವರಿಗೇನು. ಗಂಡು ಮಗು ಹುಟ್ಟಿದ್ರೇ ಒಂಥರ ಪ್ರೌಡ್ ಫೀಲ್ ಆಗ್ತಾಯಿತ್ತು. ಸೊ ಹೆಣ್ಮಗು ಅಂದರೆ ಒಂಥರ ಕೀಳಿರಿಮೆ ಇರ್ತಾಯಿತ್ತು. ಸೊ ಯಾಕೆ ಆ ಥರ ಮಾಡಬೇಕು ಅಲ್ವಾ? ಸೊ ನಮ್ಮ ಮಗು ನಾವು ಇವಾಗಿನ ಜನ್ರೇಷನಲ್ಲಿ ಯಾರೂ ಆ ಥರ ಮಾಡೋದಿಲ್ಲ. ಹೆಣ್ಣಾಗಲಿ ಗಂಡಾಗಲಿ ಖುಷಿಯಾಗಿರ್ತಾರೆ. ಸೊ ನಮ್ಮ ಮಗು ಎಲ್ಲರೂ ಕೇರ್ ಮಾಡೇ ಮಾಡ್ತಾರಲ್ವ? ಸೊ ಹಾಗಾಗಿ ಬೇಡ ಆ ತಾರತಮ್ಯ ಬೇಡ. ಏನಿದೆ, ಸೊ ಹೆಣ್ಣು ಗಂಡು ವ್ಯತ್ಯಾಸ, ಮಕ್ಕಳಲ್ಲಿ ಏನು ವ್ಯತ್ಯಾಸ? ಗಂಡು ಹೆಣ್ಣು ಅನ್ನೋದು ಬಿಟ್ಟರೆ ಇನ್ನೇನು ವ್ಯತ್ಯಾಸ ಇರುತ್ತಲ್ವ? ಇನ್ನೊಂದು ಹೇಳಬೇಕು ಅಂದರೆ ಹೆಣ್ಮಗಳು ಹುಟ್ಟಿದ ಮನೆಯಿಂದ ಇನ್ನೊಂದು ಮನೆಗೆ ಹೋಗ್ತಾಳೆ. ಸೊ ಗಂಡು ಮಗು ಹುಟ್ಟಿರೋ ಮನೆಯಲ್ಲೇ ಇರ್ತಾನೆ ಕೊನೆ ತನಕನೂ. ಸೊ ಆ ಗಂಡು ಮಗುಗೂ ಕೂಡ ಒಂದು ಹೆಣ್ಮಗಳು ಅಂತ ಭಾಳ ಸಂಗಾತಿಯಾಗಿ ಬರಲೇಬೇಕಲ್ವಾ? ಸೊ ಅಲ್ಲೂ ಕೂಡ ಹೆಣ್ಣಿನ ಪಾತ್ರ ತುಂಬ ಮುಖ್ಯ ಅಲ್ವಾ? ಹೆಣ್ಣು ಅನ್ನೋದು ಸಾಮಾನ್ಯದ ಮಾತಲ್ಲ ಅದು. ಹೆಣ್ಣು ಅನ್ನೋದು ಒಂದು ಶಕ್ತಿ, ಅದು ದೈವಿ ಸ್ವರೂಪ. ಒಂದಿಷ್ಟು ಶಕ್ತಿ ಇದೆ ಹೆಣ್ಮಕ್ಳಿಗೆ. ಹ್ಞೂ ಸೊ ಹಾಗಾಗಿ ಆ ಹೆಣ್ಮಕ್ಳನ್ನ ಗೌರವಿಸಿ, ಪ್ರೀತಿಸಿ. ಯಾರೆಲ್ಲ ಹೆಣ್ಮಕ್ಳಿದ್ದೀರ ಖುಷಿ ಪಡಿ. ಕನ್ಯಾದಾನ ಮಾಡುವಂತಹ ಭಾಗ್ಯ ಎಲ್ರಿಗೂ ಸಿಗೋದಿಲ್ಲ ಅಲ್ವಾ? ನಮಗೆ ಸಿಕ್ಕಿದೆ ಅಂದರೆ ನಾವು ಅದನ್ನು ಖುಷಿ ಪಡೋಣ ಅಲ್ವಾ? ಯಾರು ದೇವ್ರು ಎಲ್ಲರನ್ನೂ ಆಯ್ಕೆ ಮಾಡ್ಕೊಳ್ಳೋಲ್ಲ, ಕೆಲವೊಬ್ರನ್ನ ಮಾತ್ರ ಆಯ್ಕೆ ಮಾಡ್ಕೊಂಡು ಹೆಣ್ಮಕ್ಳು ಅಂತ ಕೊಟ್ಟಿರ್ತಾರಲ್ವಾ? ಸೊ ಹೆಣ್ಮಕ್ಳು ಇರೋರು ಖುಷಿಯಾಗಿರಿ. ನನಗಂತೂ ಈ ವಿಚಾರದಲ್ಲಿ ನಾನು ತುಂಬಾ ಖುಷಿ ಪಟ್ಟಿದ್ದೀನಿ. ಸೊ ನನಗಿನ್ನ ಎರಡರಷ್ಟು ಹಸ್ಬೆಂಡ್ ಖುಷಿ ಪಟ್ಟಿದ್ದಾರೆ. ಅವರಂತೂ ಮಕ್ಳನ್ನ ತುಂಬ ಅಂದರೆ ತುಂಬ ಮುದ್ದು ಮಾಡ್ತಾರೆ, ತುಂಬ ಪ್ರೀತಿ ಮಾಡ್ತಾರೆ. ನಾನು ಒಂದು ವೇಳೆ ಕೋಪ ಮಾಡ್ಕೊಂಡು ಮಕ್ಕಳು ಏನಾದ್ರು ತಿಂಡಿ ತಿಂದಿಲ್ಲ, ಊಟ ಮಾಡಿಲ್ಲ ಅಂತ ಕೋಪ ಮಾಡ್ಕೊಂಡು ಸಿಟ್ಟಾಗಿ ಮಾತಾಡಿದ್ರೆ ಕೂಡ ನನಗೇನೆ ಬೈತಾರೆ. ನೀವು ಮಾತಾಡಬೇಡಿ ಹಾಗೆ ಮಕ್ಕಳನ್ನ, ಮಕ್ಳ ಹತ್ರ ಕೋಪದಿಂದ ಮಾತಾಡಬೇಡಿ, ಸಿಟ್ಟು ಮಾಡ್ಕೊಬಾರ್ದು, ಹೊಡಿಬಾರ್ದು, ಮಕ್ಳನ್ನ ಪ್ರೀತಿ ಮಾಡಬೇಕಂತ ನನಗೇನೆ ಅಡ್ವೈಸ್ ಮಾಡ್ತಾರೆ ಅವರು. ಸೊ ಅಷ್ಟು ಹೆಣ್ಮಕ್ಳಂದರೆ ತುಂಬ ಇಷ್ಟ ಅವರು. ಸೆಕೆಂಡ್ ಬೇಬಿ ಕೂಡ ಹೆಣ್ಮಗು ಆದಾಗ ಕೂಡ ಅಷ್ಟೇ ಧೈರ್ಯ ಹೇಳಿದ್ರು ನನಗೆ. ಸೊ ಪರವಾಗಿಲ್ಲ, ನಮ್ಮ ಮಗು ಅದು, ನಾವು ನೋಡ್ಕೊಳ್ಳೋಣ, ನಾವು ಕೇರ್ ಮಾಡೋಣ. ಸೊ ಜನ ಏನೋ ಹೇಳ್ತಾರೆ ಅಂದರೆ ತಲೆ ಕೆಡಿಸ್ಕೋಬೇಡ ಅಂತ ಅಲ್ಲಿ ತುಂಬ ಅಂದರೆ ತುಂಬ ಧೈರ್ಯ ಹೇಳಿದರು ನನಗೆ. ಎರಡು ಹೆಣ್ಮಕ್ಳು. ಸೊ ಅವ್ರದ್ದು ಒಂದು ಬೆಳವಣಿಗೆ ನೋಡ್ತಾ ನೋಡ್ತಾ ಸೊ ನಮ್ಮ ಕಷ್ಟಗಳನ್ನೆಲ್ಲ ನಾವು ಮರಿತಾ ಇದ್ದೀವಿ. ಮನೆಗೆ ಒಂದು ಒಂದಾರೂ ಹೆಣ್ಮಗು ಇರಲೇಬೇಕು, ಖುಷಿ ಆಗುತ್ತೆ ಅಲ್ವಾ? ಒಂದು ಹೆಣ್ಮಗು ಇದ್ದರೆ ಅದು ದೈವಿ ಶಕ್ತಿ ಮನೇಲಿದ್ದಂಗೆ ಒಂದಲ್ವ. ಸೊ ನನಗೆ ಸೆಕೆಂಡ್ ಬೇಬಿ ಗರ್ಲ್ ಬೇಬಿ ಆದಾಗ ತುಂಬ ಜನ ಮಾತಾಡಿದುಂಟು. ಹೌದು, ಇದೇನಿದು ಎರಡನೇ ಮಗು ಗಂಡಾಗಿದ್ದರೆ ಚೆನ್ನಾಗಿರ್ತಿತ್ತು ಅಲ್ವಾ, ಹೆಣ್ಮಗುನೇ ಆಗಿಬಿಡ್ತಲ್ಲ ಎರಡನೇದುವ. ಸೊ ಆಲ್ ನಾನಲ್ಲಿ ಆಪ್ರೇಷನ್ ಆಗಿ ಫುಲ್ ಮೆಂಟಲಿ ಫಿಸಿಕಲಿ ವೀಕಾಗಿ ಬೆಡ್ ಮೇಲಿದ್ದೀನಿ. ಸೊ ನನಗೆ ನಾನು ಕಿವಿಯಾರ ಕೇಳಿದಂಥ ಮಾತು, ಸೊ ಹೆಣ್ಮಗು ಆಗಿಬಿಡ್ತಾ, ಗಂಡಾಗಿದ್ದರೆ ಚೆನ್ನಾಗಿರ್ತಿತ್ತು ಅಲ್ವಾ, ಸೊ ಈ ಥರ ಎಲ್ಲ ಮಾತುಗಳು ಬಂದವು. ಸೊ ನನಗೆ ನಾನು ಅದನ್ನು ತಲೆ ಕೆಡಿಸ್ಕೊಂಡಿಲ್ಲ, ನಾನು ಪಾಸಿಟಿವ್ ಆಗಿದ್ದೆ. ಸೊ I don't mind ನನಗೆ ಯಾರೇನು ಹೇಳಿದ್ರು. ಸೊ ಆಲ್ರೆಡಿ ನನ್ನ ಹಸ್ಬೆಂಡ್ ನನಗೆ ಧೈರ್ಯ ತುಂಬಿದರು, ಸಾಕಾಯಿತು ನನಗೆ, ಅಷ್ಟು ಖುಷಿ ಇತ್ತು ನನಗೆ. ನನ್ನ ಹಸ್ಬೆಂಡ್ ನನ್ನ ಪರವಾಗಿದ್ದಾರೆ ಸಾಕು, ನಾನು ನನ್ನ ಗಂಡ ನನ್ನ ಮಕ್ಕಳ ಜೀವನ ಇನ್ನೇನಿರುತ್ತೆ ಅಲ್ವಾ. ಹಂಗಾಗಿ ನಾನಲ್ಲಿ ಪಾಸಿಟಿವ್ ಆಗಿದ್ದೀನಿ, ನಾನು ಟೆನ್ಷನ್ ಮಾಡ್ಕೊಂಡಿಲ್ಲ. ಅಂಥ ಟೈಮಲ್ಲಿ ನಾವು ತಾಯಿಗೆ ಧೈರ್ಯ ಹೇಳ್ಬೇಕು. ಸೊ ಅಂಥ ಒಂದು ಟೈಮಲ್ಲಿ ನಾವು ಒಂದು ಮಗುಗೆ ಜನ್ಮ ಕೊಟ್ಟಿರ್ತೀವಿ. ಸೊ ನಮ್ಮ ಪ್ರಾಣನೇ ಒತ್ತೆ ಇಟ್ಟು ನಾವು ಒಂದು ಮಗುಗೆ ಜನ್ಮ ಕೊಟ್ಟಿರ್ತೀವಿ, ಅದು ಸಾಮಾನ್ಯದ ವಿಚಾರ ಅಲ್ವೇ ಅಲ್ಲ. ಅಂಥ ಟೈಮಲ್ಲಿ ತಾಯಿ ಮನಸ್ಸು ನೋಯ್ಸೋಕೆ ಹೋಗ್ಬಾರ್ದು. ಆಲ್ರೆಡಿ ಅವರು ಫಿಸಿಕಲಿ ಮೆಂಟಲಿ ವೀಕ್ ಆಗಿರ್ತಾರೆ. ಸೊ ಯಾರೇನು ಅಯ್ಯೋ ಹೆಣ್ಮಗು ಆಯ್ತಲ್ಲಪ್ಪ, ಯಾರೇನು ಅನ್ಕೊತಾರೋ ಏನು, ನಮ್ಮ ಮನೇಲಿ ಏನು ಅನ್ಕೊತಾರೋ, ಗಂಡ ಏನಂತಾರೋ, ಅತ್ತೆ ಮಾವ ಏನಂತಾರೋ, ಅಪ್ಪ ಅಮ್ಮ ಏನಂತಾರೋ, ಸೊ ಈ ಮೈಂಡ್ಸೆಟ್ಟಲ್ಲಿ ಇರ್ತಾರಲ್ವ. ಅಂಥ ಟೈಮಲ್ಲಿ ತಾಯಿಗೆ ಧೈರ್ಯ ಹೇಳೋದು ತುಂಬಾ ಮುಖ್ಯ ಅಲ್ವಾ. ಧೈರ್ಯ ಹೇಳಬೇಕು ಅಂಥ ಟೈಮಲ್ಲಿ, ಯಾವತ್ತೂ ಚುಚ್ಚಿ ಮಾತಾಡೋಕ್ಕೆ ಹೋಗ್ಬಾರ್ದು. ಸೊ ಅಲ್ವಾ. ಸೊ ಇದು ನನಗೆ ಸ್ವಂತ ಅನುಭವ ಆಗಿದ್ದು. ಸೊ ನಾನು ಅದು ಯಾರ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳಲ್ಲ. ಸೊ ಅವ್ರ ಬಗ್ಗೆ ನಾನೇನು ಸೊ ಈ ಥರ ಹೇಳಿದ್ರಲ್ಲ ಅಂತ ನಾನು ಅವ್ರಿಗೆ ಬೈಯೋದಾಗಲಿ ಸಿಟ್ಟು ಮಾಡ್ಕೊಳ್ಳೋದಾಗಲಿ ನಾನು ಮಾಡೋಕ್ಕೆ ಹೋಗಲ್ಲ. ಅದು ದೇವರು ಭಗವಂತ ನಮಗೆ ಕೊಟ್ಟಿದ್ದಾನೆ ಅಲ್ವಾ, ಕೊಟ್ಟಿರೋದ್ರಲ್ಲಿ ನಾವು ಖುಷಿ ಪಡೋಣ. ಪಾಲಿಗೆ ಬಂದಿದ್ದು ಪಂಚಾಮೃತ ಅಂತಾರಲ್ವ, ಸೊ ಹಾಗೆ ಅಲ್ವಾ. ಸೊ ನಾವು ಬೇರೆ ಏನೂ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬಾರ್ದು, ಅತಿಯಾಗಿ ದುರಾಸೆನ ಮಾಡೋಕ್ಕೂ ಹೋಗ್ಬಾರ್ದು ಅಲ್ವಾ. ನಮ್ಮ ಪಾಲಿಗೆ ಭಗವಂತ ಏನು ಕೊಟ್ಟಿರ್ತಾರೋ ಅಷ್ಟರಲ್ಲೇ ನಾವು ಸುಖ ಪಡಬೇಕು ಅಲ್ವಾ. ಹಣೆ ಬರದ ಹಣೆ ಬರಹದಲ್ಲಿ ಇಲ್ಲದೆ ಇರೋದನ್ನೆಲ್ಲ ನಾವು ಯೋಚನೆ ಮಾಡೋಕ್ಕೆ ಹೋಗ್ಬಾರ್ದು ಅಲ್ವಾ. ಕೆಲವರಿಗೆ ತಾಯ್ತನ ಅನ್ನೋದೇ ಇರೋಲ್ಲ, ಮಕ್ಕಳು ಭಾಗ್ಯ ಅನ್ನೋದೇ ಇರೋದಿಲ್ಲ ಅಲ್ವಾ. ಸೊ ಅಂಥವ್ರನ್ನೆಲ್ಲ ನೋಡಿದಾಗ ತುಂಬ ಮನಸ್ಸಿಗೆ ಒಂಥರ ಹರ್ಟ್ ಆಗುತ್ತೆ. ಈ ಥರ ತುಂಬ ಜನ ಸಫರ್ ಮಾಡ್ತಾ ಇರ್ತಾರೆ. ಅಂಥದ್ರಲ್ಲಿ ದೇವಂತ ನಮಗೆ ಕೊಟ್ಟಿದ್ದಾನಲ್ವ, ಏನೋ ಒಂದು ಕೊಟ್ಟಿದ್ದಾನೆ, ಅದರಲ್ಲಿ ನಾವು ತೃಪ್ತಿ ಪಡೋಣ, ಖುಷಿ ಪಡೋಣ ಅಲ್ವಾ. ಈಗೇನು ಬಿಡಿ, ಈಗ ಮಕ್ಕಳು ಇಲ್ಲದೇ ಇರೋರ್ಗೂ ಕೂಡ ಏನು ಚಿಂತೆ ಇಲ್ಲ. I V F, I U I, so ಈ ಥರ ಎಲ್ಲ ಟ್ರೀಟ್ಮೆಂಟ್ಗಳಿದೆ ಅಲ್ವಾ. ಸೊ ಈಗ ಮಕ್ಕಳು ಬೇಕು ಅನ್ನಿಸ್ದವರು ಸೊ ಆ ಟ್ರೀಟ್ಮೆಂಟ್ ತೊಗೋತಾರೆ, ಮಕ್ಕಳನ್ನ ಪಡ್ಕೋತಾರೆ. ಸೊ ಅದೊಂದು ಖುಷಿನ ಎಂಜಾಯ್ ಮಾಡ್ತಾರೆ. ಈ ಸೊ ಗಂಡಾದರೆ ಏನು ಮೇಲಲ್ಲ, ಹೆಣ್ಮಕ್ಳು ಏನು ಕೀಳಲ್ಲ. ಸೊ ಇಬ್ಬರೂ ಈಕ್ವಲೇನೆ, ಗಂಡು ಮಕ್ಳಿಗೂ ಹೆಣ್ಮಕ್ಳಿಗೂ ಸಮವಾಗಿಯೇ ನೋಡಬೇಕು ತಂದೆ ತಾಯಿಯದರು. ಓದಿಸ್ಬೇಕು, ಅವ್ರಿಗೂ ಊಟ ಬಟ್ಟೆ ಎಲ್ಲ ಕೊಡಬೇಕು, ಸೊ ಎಜುಕೇಟ್ ಮಾಡಬೇಕು ಅಲ್ವಾ. ಎಲ್ಲ ಪ್ರೊಸೆಸ್ಸು ಒಂದೇ ಥರನೇ ಇರುತ್ತೆ, ಸೇಮ್ ಇರುತ್ತೆ ಅಷ್ಟೇ. ಸೊ ಏನು ಭೇದ ಭಾವ ಮಾಡೋದಲ್ವಾ. ಸೊ ಆವಾಗ ಕಾಲ ಹೆಂಗೆ ಅಂದರೆ, ಸೊ ಆವಾಗ ಹೆಂಗೆ ಅಂದರೆ ಒಂದು ಮನೆಗೆ ಒಂದು ಗಂಡು ಮಗು ವಾರಸ್ದಾರ ಅಂತ ಇರಲೇಬೇಕಿತ್ತು. ಸೊ ಗಂಡು ಮಗು ಹುಟ್ಟುಬಿಡ್ತು ಅಂದರೆ ಅವ್ರಿಗೇನು ಒಂದು ಚಿನ್ನದ ಕಿರೀಟನ ಇಟ್ಕೊಂಡಂಗೆ. ಸೊ ಆ ಥರ ಫೀಲ್ ಆಗ್ತಾಯಿತ್ತು ಅವರಿಗೆ. ಸೊ ಈಗೇನು ಹೆಣ್ಮಕ್ಳು ಕೂಡ ವಾರಸ್ದಾರ ಹಾಕ್ತಾರೆ. ಸೊ ಅಲ್ವಾ, ಜನ್ರೇಷನ್ ಅಪ್ಡೇಟ್ ಆಗಿದೆ. ಸೊ ಯಾರು ಕೂಡ ಆವಾಗಿನ ಥರ ಹೆಣ್ಣು ಹುಟ್ಟಿದೆ ಹಾಗೆ ಹೀಗೆ ಅಂತ ಯಾರು ಏನು ಕೀಳಿರಿಮೆ ತೋರಿಸಲ್ಲ ಅಲ್ವಾ. ಸೊ ಆ ಹೆಣ್ಣು ಅನ್ನೋದು ಅದು ಸಾಮಾನ್ಯದ ಮಾತು ಅಲ್ಲೇ ಅಲ್ಲ. ಅಲ್ಲಿ ಮಗಳಾಗಿ ಹುಟ್ಟಿ ಅಕ್ಕ ತಂಗಿಯಾಗಿ ಬೆಳೀತಾ, ಸೊ ಒಂದು ಏಜಿಗೆ ಅಂತ ಬಂದಾಗ ಇನ್ನೊಂದು ಮನೆಗೆ ಸೊಸೆಯಾಗಿ ಹೋಗ್ತಾಳೆ, ಇನ್ನೊಂದು ಮನೆ ಮಗನ ಹೆಂಡತಿಯಾಗಿ ಹೋಗ್ತಾಳೆ. ಸೊ ಅಲ್ವಾ? ಸೊ ಆ ಮನೆ ವಂಶದ ಆ ವಂಶದ ಕುಡಿನ ತನ್ನ ಹೊಟ್ಟೆಲಿ ಒಂಬತ್ತು ತಿಂಗಳು ಎತ್ತು ಹೊತ್ತು ಕೊಡ್ತಾಳೆ. ಅದಕ್ಕೆ ಹೇಳೋದು ಹೆಣ್ಣು ತ್ಯಾಗಮಯಿ ಅಲ್ವಾ? ಮಗಳಾಗಿ, ಅಕ್ಕ ತಂಗಿಯಾಗಿ, ಸೊಸೆಯಾಗಿ, ಹೆಂಡತಿಯಾಗಿ, ತಾಯಿಯಾಗಿ ಎಲ್ಲ ಪಾತ್ರಗಳನ್ನು ಒಬ್ಬಳೇ ನಿಭಾಯಿಸ್ತಾಳೆ ಅಲ್ವಾ? ಎಷ್ಟು ಜವಾಬ್ದಾರಿ ಇರುತ್ತೆ ಅಲ್ವಾ ಹೆಣ್ಮಕ್ಳಿಗೆ. ಸೊ ಅದಕ್ಕೆ ಹೇಳೋದು ಹೆಣ್ಮಕ್ಳು ಶಕ್ತಿ, ಅದೊಂದು ದೈವಿ ಸ್ವರೂಪ ಅಂತ ಸುಮ್ಮನೆ ಹೇಳಲ್ಲ. ಎಲ್ಲ ಕಷ್ಟಗಳನ್ನ, ಎಲ್ಲ ನೋವುಗಳನ್ನ ಸಹಿಸ್ಕೊಂಡಂಥ ಜೀವ ಅಂದರೆ ಅದು ಹೆಣ್ಣು ಮಾತ್ರ. ಆ ಹೆಣ್ಣಿನಿಂದ ಮಾತ್ರ ಸಾಧ್ಯ ಎಲ್ಲದನ್ನು ಸಹಿಸ್ಕೊಳ್ಳೋಕೆ ಅಲ್ವಾ? ತಾಯಿಯಾಗಿ ಒಂದು ಮಗುನ ತನ್ನ ಹೊಟ್ಟೆಯಲ್ಲಿ ಸೃಷ್ಟಿ ಮಾಡ್ತಾಳೆ ಅಲ್ವಾ? ತನ್ನ ಹೊಟ್ಟೆಲೇ ಗುಡಿ ಕಟ್ತಾಳಲ್ವ? ಅದು ಯಾರಿಂದ ಸಾಧ್ಯ ಆಗುತ್ತೆ? ಒಂದು ಜೀವನ ಸೃಷ್ಟಿ ಮಾಡುವಂಥ ಶಕ್ತಿ ಇರೋದು ಹೆಣ್ಣಿಗೆ ಮಾತ್ರ. ಸೊ ಹಾಗಾಗಿ ಹೆಣ್ಮಕ್ಳು ಹುಟ್ಟಿದ್ದಾರೆ ಅಂತ ಯಾರೂ ಬೇಜಾರು ಮಾಡ್ಕೋಬೇಡಿ, ಖುಷಿ ಪಡಿ. ಮನೆಗೊಂದು ಹೆಣ್ಮಕ್ಳು ಇರಲೇಬೇಕು ಅಲ್ವಾ? ಇದನ್ನೆಲ್ಲ ನೋಡ್ತಾ ಇದ್ದರೆ ಒಂಥರ ಆಶ್ಚರ್ಯ ಅನಿಸುತ್ತೆ ಅಲ್ವಾ? ಹೆಣ್ಣಿಗೆ ಎಷ್ಟೆಲ್ಲ ಶಕ್ತಿ ಇದೆ ಅನಿಸುತ್ತಲ್ವಾ? ಹೆಣ್ಮಕ್ಳು ಅಂದರೆ ಟೆನ್ಷನ್ ಅಲ್ಲ, they are equal to ten son. ಒಂದು ಹೆಣ್ಮಗು ಹತ್ತು ಜನ ಗಂಡು ಮಕ್ಕಳಿಗೆ ಸಮ ಅಲ್ವಾ? ಸೊ ಹತ್ತು ಜನ ಗಂಡು ಮಕ್ಕಳಿಗಿರುವಂಥ ಶಕ್ತಿ ಒಂದು ಹೆಣ್ಮಗುಗಿದೆ ಇವಾಗ ಅಲ್ವಾ? ಸೊ ಹೆಣ್ಮಕ್ಳು ಯಾವುದ್ರಲ್ಲೂ ಕಮ್ಮಿ ಇಲ್ಲ ಅಲ್ವಾ? ಹೇಳು, ನಾವು ಯಾವುದ್ರಲ್ಲೂ ಕಮ್ಮಿ ಇಲ್ಲ. ಹೆಣ್ಮಕ್ಳೇ ಸ್ಟ್ರಾಂಗ್ ಗುರು ಹೇಳಲ್ಲಿ. ಹಾಂ, ಹಾಗಾಗಿ ಹೆಣ್ಮಕ್ಳನ್ನ ಪ್ರೀತಿ ಮಾಡೋಣ. ಸೊ ಹೆಣ್ಮಕ್ಳು ಹುಟ್ಟಿದೆ ಅಂತ ಅದ್ರ ಬಗ್ಗೆ ಕೀಳಿರಿಮೆ ಬೇಡ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಸೊ ಇವತ್ತು ಈ ವಿಚಾರನ ನಿಮ್ಮೊಟ್ಟಿಗೆ ಶೇರ್ ಮಾಡಬೇಕು ಅಂತ ಅನ್ನಿಸ್ತು, ಹಾಗಾಗಿ ಹೇಳಿದ್ದೀನಿ. ಸೊ ನನಗನ್ಸಿದ್ದನ್ನು ಈ ವಿಡಿಯೋ ಮೂಲಕ ನಿಮಗೆ ಹೇಳಿದ್ದೀನಿ. ನಾನೇನಾದರೂ ತಪ್ಪಾಗಿ ಹೇಳಿದರೆ, ಯಾರ ಮನಸ್ಸಿಗಾದ್ರು ನೋವಾಗಿದ್ದರೆ I am so sorry. ಇವತ್ತಿನ ವಿಡಿಯೋ ಇಷ್ಟ ಫ್ರೆಂಡ್ಸ್. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಏನದು ನಿದ್ದೆ ಆಗಿಲ್ಲ ಇನ್ನೂ? ನಿದ್ದೆ ಆಗಿಲ್ಲ. ಹಾಗೆ ಇನ್ನು ಯಾರೆಲ್ಲ ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ತುಂಬ ಜನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ದಲೇ ವಿಡಿಯೋ ನೋಡ್ತಾ ಇದ್ದೀರಾ. ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ಮಾಡಿ ಅಪ್ಲೋಡ್ ಮಾಡಬೇಕು ಅಂದರೆ ಅದು ತುಂಬ ಕಷ್ಟದ ಕೆಲಸ, ನಿಜವಾಗ್ಲೂ ಇದು ರಿಸ್ಕ್ ಅನಿಸುತ್ತೆ. ಆದರೂ ಕೂಡ ನಾನು ಏನೋ ಒಂದು ಮಾಡಬೇಕು ಅಂತ ಮಾಡ್ತಾಯಿದ್ದೀನಿ. ನನಗೆ ಎಲ್ಲಿ ತನಕ ಆಗುತ್ತೆ ಅಲ್ಲಿ ತನಕ ನಾನು ಮಾಡೋಣ ಅಂತ ಸೊ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಚಿಕ್ಕ ಚಿಕ್ಕ ಮಕ್ಕಳು ಇಟ್ಕೊಂಡು ಮನೆ ಕೆಲಸ ಮಾಡ್ಕೊಂಡು ಇದು ನಿಭಾಯಿಸ್ಕೊಳ್ಳೋದು ಒಬ್ಬಳೇ ನಿಭಾಯಿಸ್ಕೊತಾ ಇದ್ದೀನಿ. ಸೊ ಎಲ್ಲದನ್ನು ಒಬ್ಬಳೇ ಹ್ಯಾಂಡ್ಲು ಮಾಡ್ಕೋತಾ ಇದ್ದೀನಿ. ಸೊ ಹಾಗಾಗಿ ವಿಡಿಯೋ ಮಾಡೋದು ಕಷ್ಟ ಆದ್ರೂ ಸೊ ಒಂದು ವಿಡಿಯೋ ಮಾಡಿ ಹಾಕ್ತಾಯಿದ್ದೀನಿ ನಾನು. ಕಷ್ಟ ಅನಿಸಿದ್ರು ಕೂಡ ನನಗೆ ಎಲ್ಲಿ ತನಕ ಸಾಧ್ಯ ಆಗುತ್ತೋ ಅಲ್ಲಿ ತನಕ ಮಾಡೋಣ ಅಂತ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಸೊ ಕಷ್ಟ ಅಂತೂ ಇದೆ ಫ್ರೆಂಡ್ಸ್, ಒಂದು ಯೂಟ್ಯೂಬ್ ವಿಡಿಯೋ ಮಾಡ್ಕೊಂಡು ಅಪ್ಲೋಡ್ ಮಾಡಬೇಕು ಅಂದರೆ ಅದು ಸುಲಭದ ಮಾತಲ್ಲ. ಅದು ಮನೆ ಕೆಲಸನೆಲ್ಲ ನಿಭಾಯಿಸ್ಕೊಂಡು ಮಾಡಬೇಕು ಅಂದರೆ ತುಂಬ ಕಷ್ಟ ಇದೆ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ, ಸಪೋರ್ಟ್ ಮಾಡಿ. ಯಾರಿಗೆಲ್ಲ ನನ್ನಾಗಿ ಮುದ್ದಾಗಿರೋ ಹೆಣ್ಮಕ್ಳಿದ್ದಾರೆ, ಸೊ ಅವರೆಲ್ಲ ಮರಿದಲ್ಲೇ ಒಂದು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you all. Bye bye ಮಾಡು. ಬಾಯ್. ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. Bye, thank you all.